ವೀಕ್ಷಕರೇ, ಇವತ್ತಿನ ಈ ಸ್ಟೋರಿ ಕೇಳೋಕೆ ನೋಡೋಕೆ ಎಷ್ಟು ಸರಳವಾಗಿ ಕಾಣಿಸುತ್ತೋ ಇದನ್ನ ಅರ್ಥ ಮಾಡ್ಕೊಳ್ಳೋದು ಬಹಳನೇ ಕಷ್ಟ. ಯಾಕೆಂದ್ರೆ ಈ ಪುಸ್ತಕದ ಪ್ರತಿ ಹಾಳೆ ತಿರುವಿ ಹಾಕ್ತಿದ್ದಂತೆ ಯಾವುದು ಸರಿ ಯಾವುದು ತಪ್ಪು ಅನ್ನೋ ಗೊಂದಲ ಕಾಡೋಕೆ ಶುರುವಾಗತ್ತೆ. ಈ ಪ್ರಕರಣ ಎರಡು ದೇಶಗಳ ನಡುವಿನ ಕಾನೂನಿನ ಪರಿಭಾಷೆಯನ್ನ, ಅದರ ಸಂಪ್ರದಾಯ, ಕುಟುಂಬ ವ್ಯವಸ್ಥೆಗಳನ್ನ ಮುಖಾಮುಖಿಯಾಗಿ ನಿಲ್ಲೋ ಹಾಗೆ ಮಾಡುತ್ತೆ. ಈ ಕೇಸ್ ಕೇರಳದ ಒಬ್ಬ ಮಹಿಳೆ ತನ್ನ ಸಾವು ಹಾಗೆ ಬದುಕಿಗಾಗಿ ಬೇರೊಂದು ದೇಶದಲ್ಲಿ ಹೋರಾಡ್ತಿರೋ ಭಾರತೀಯ ಮೂಲದ ನರ್ಸ್ ನಿಮಿಷಾ ಪ್ರಿಯಾಳ ಸ್ಟೋರಿ. ಬನ್ನಿ ಹಾಗಿದ್ರೆ ಏನಿದು ಪ್ರಕರಣ ಅಂತ ಡೀಟೇಲ್ ಆಗಿ ಡಿಕೋಡ್ ಮಾಡೋಣ. ವೀಕ್ಷಕರೇ, welcome to your crime studio.
Murdering a Yemeni citizen.
Nimisha Priya को मौत की सजा सुनाई गई है।
यमनी कोर्ट से मिली फांसी की सजा के बाद से ही प्रिया को जेल में रखा गया है।
Now she has exhausted all legal avenues.
നിലവിൽ അപേക്ഷ യമൻ പ്രസിഡന്റിന്റെ മുന്നിൽ എത്തിയിട്ടില്ല എന്നാണ് വിവരം.
Government uh, is extending all possible help in the matter.
Nimisha Priya ಈ ಹೆಸರನ್ನ ಕೆಲವು ದಿನಗಳಿಂದ ಟಿವಿಯಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಹಲವಾರು ಬಾರಿ ಕೇಳಿರ್ತೀರ. ಸಿಂಪಲ್ ಆಗಿ ಸ್ಟಾರ್ಟ್ ಮಾಡಬೇಕು ಅಂದ್ರೆ, ನಿಮಿಷಾ ಪ್ರಿಯಾ ಒಬ್ಬ ಭಾರತೀಯ ಮೂಲದ ನರ್ಸ್. ಆಕೆಗೆ ಯಮನ್ ದೇಶದಲ್ಲಿ ಮರಣದಂಡನೆ ಶಿಕ್ಷೆ ವಿಧಿಸಲಾಗಿದೆ. ತನ್ನ ಯಮನಿ ಗಂಡನ ಕೊಲೆ ಮಾಡಿ ಆತನ ದೇಹವನ್ನ ತುಂಡುಗಳಾಗಿ ಕತ್ತರಿಸಿ ಅದನ್ನ ಕದ್ದು ಇಟ್ಟ ಕಾರಣಕ್ಕೆ. ಆದ್ರೆ ಇದೆಲ್ಲ ಹೇಗಾಯ್ತು, ಯಾವ ಕಾರಣಕ್ಕೆ ಆಯ್ತು ಅನ್ನೋದನ್ನ ತಿಳ್ಕೊಳ್ಳೋಕೆ ನಾವು ಈ ಕೇಸ್ನ ಕಂಪ್ಲೀಟ್ ಆಗಿ ತಿಳ್ಕೋಬೇಕು. ನಿಮಿಷಪ್ರಿಯ ಕೇರಳದ ಪಲಕಾಡ್ನಲ್ಲಿ ಜನಿಸಿದವಳು. ಮನೆಯಲ್ಲಿ ಕಿತ್ತು ತಿನ್ನೋ ಬಡತನ. ನಿಮಿಷಾಳ ತಾಯಿ ಅವರು ಇವರು ಮನೆಯಲ್ಲಿ ಕೆಲಸ ಮಾಡಿ ಬರ್ತಿದ್ದ ಆದಾಯದಲ್ಲಿ ಮನೆ ನಡೆಸ್ತಿದ್ರು. ನಿಮಿಷ ಓದೋದ್ರಲ್ಲಿ ಬಹಳನೇ ಬುದ್ಧಿವಂತೆ ಇದ್ರು ಆಕೆಯ ಮನೆಯ ಹಣಕಾಸಿನ ಸ್ಥಿತಿಗತಿ ಚೆನ್ನಾಗಿರದ ಕಾರಣ ತನ್ನ ಸ್ಟಡೀಸ್ನ ಅರ್ಧದಲ್ಲೇ ಡಿಸ್ಕಂಟಿನ್ಯೂ ಮಾಡ್ತಾಳೆ. ಆದ್ರೆ ಲೋಕಲ್ ಕಮ್ಯುನಿಟಿ ಹಾಗೆ ಫ್ಯಾಮಿಲಿ ಮೆಂಬರ್ಗಳ ಸಹಾಯದಿಂದ ಹಾಗೋ ಹೀಗೋ ಮತ್ತೆ ಸ್ಟಡೀಸ್ನ ಕಂಟಿನ್ಯೂ ಮಾಡಿ ನರ್ಸಿಂಗ್ನಲ್ಲಿ ಡಿಪ್ಲೊಮಾ ಕಂಪ್ಲೀಟ್ ಮಾಡ್ತಾಳೆ. ಆದ್ರೆ ಓದು ಮುಗಿಸಿದ ಬಳಿಕ ನಿಮಿಷಾಗೆ ಕೆಲಸ ಸಿಗ್ಲಿಲ್ಲ. ಯಾಕೆಂದ್ರೆ ನಿಮಿಷ ತನ್ನ ಎಕ್ಸಾಮ್ಸ್ಗಳನ್ನ ಕ್ಲಿಯರ್ ಮಾಡಿರ್ಲಿಲ್ಲ. ಹೀಗೆ ಕೆಲಸ ಸಿಗದೆ ಮನೆಯಲ್ಲಿ ಇದ್ದ ಕಷ್ಟಗಳನ್ನ ನೋಡಿ ಅರ್ಥ ಮಾಡ್ಕೊಂಡು ನಿಮಿಷ ವಿದೇಶಕ್ಕೆ ಹೋಗೋ ನಿರ್ಧಾರ ಮಾಡ್ತಾಳೆ. ನಂತರ ಆಕೆಗೆ ಒಂದು ಕೆಲಸನೂ ಸಿಗುತ್ತೆ ಯಮನ್ ದೇಶದಲ್ಲಿ. ತನ್ನ ಮನೆ, ತನ್ನ ದೇಶ, ತನ್ನ ಕುಟುಂಬ ಎಲ್ಲವನ್ನೂ ಬಿಟ್ಟು ಒಂದು ಹೊಸ ಜೀವನ ಕಟ್ಕೊಳ್ಳೋ ಅವಕಾಶ. ಆಕೆಗೆ ತುಂಬಾ ಕನಸಿತ್ತು. ಆಕೆಯ ತಾಯಿಗೆ ಒಂದು ಒಳ್ಳೆ ಜೀವನ ಕಟ್ಟಿಕೊಡಬೇಕು, ಒಂದೊಳ್ಳೆ ವಾಸಿಸಲು ಯೋಗ್ಯವಾದ ವ್ಯವಸ್ಥೆ ಮಾಡಿಕೊಡಬೇಕು ಅನ್ನೋ ಕನಸುಗಳೊಂದಿಗೆ ಎರಡ್ ಸಾವಿರದ ಎಂಟರಲ್ಲಿ ಯಮನ್ ದೇಶಕ್ಕೆ ಕಾಲಿಡ್ತಾಳೆ ನಿಮಿಷ. ಯಮನ್ನ ಸನಾದಲ್ಲಿರೋ ಒಂದು ಗೌರ್ಮೆಂಟ್ ಹಾಸ್ಪಿಟಲ್ನಲ್ಲಿ ನಿಮಿಷ ನರ್ಸ್ ಆಗಿ ಕೆಲಸ ಶುರು ಮಾಡ್ತಾಳೆ. ಕೆಲಸ ಮಾಡಲು ಶುರು ಮಾಡಿದ ಕೆಲವೇ ಸಮಯದಲ್ಲಿ ನಿಮಿಷ ಎಲ್ಲರ ಮನಸ್ಸನ್ನ ಗೆಲ್ತಾಳೆ. ತನ್ನ ಲವಲವಿಕೆಯ ನೇಚರ್ನಿಂದ, ಸಹಾನುಭೂತಿಯಿಂದ ಎಲ್ಲರನ್ನೂ ಆಕರ್ಷಿಸ್ತಾಳೆ. ಹೀಗೆ ಕೆಲಸ ಶುರು ಮಾಡಿದ ನಿಮಿಷ ಯಮನ್ನ ಅದೇ ಹಾಸ್ಪಿಟಲ್ನಲ್ಲಿ ಮೂರು ವರ್ಷ ಪೂರೈಸ್ತಾಳೆ. ನಂತರ ಎರಡ್ ಸಾವಿರದ ಹನ್ನೊಂದರಲ್ಲಿ ನಿಮಿಷಾಗೆ ಕೇರಳದಲ್ಲಿ ಮದುವೆ ಫಿಕ್ಸ್ ಆಗುತ್ತೆ. ಹುಡುಗನ ಹೆಸರು ಟಾಮಿ ಥಾಮಸ್. ಮದುವೆಯ ಸಂದರ್ಭದಲ್ಲಿ ಭಾರತಕ್ಕೆ ಬಂದಿದ್ದ ನಿಮಿಷ ಮದುವೆ ಮಾಡಿಕೊಂಡು ಪುನಃ ಪತಿ ಪತ್ನಿ ಇಬ್ಬರು ಯಮನ್ಗೆ ವಾಪಸ್ ಹೋಗ್ತಾರೆ. ವಾಪಸ್ ಬಂದ ಮೇಲೆ ನಿಮಿಷ ಯಥಾ ಪ್ರಕಾರ ತನ್ನ ನರ್ಸ್ ಕೆಲಸ ಕಂಟಿನ್ಯೂ ಮಾಡಿದ್ರೆ ಆಕೆಯ ಗಂಡ ಸಿಕ್ತಿದ್ದಂತಹ ಚಿಕ್ಕ ಪುಟ್ಟ ಅನ್ಸ್ಕಿಲ್ಡ್ ಲೇಬರ್ ವರ್ಕ್ ನ ಮಾಡ್ತಾ ಇದ್ರು. ಎರಡು ಸಾವಿರದ ಹನ್ನೆರಡರಲ್ಲಿ ನಿಮಿಷ ಹಾಗೂ ಥಾಮಸ್ಗೆ ಒಂದು ಹೆಣ್ಣು ಮಗು ಕೂಡ ಆಗತ್ತೆ. ಯಾವ ಕನಸನ್ನ ಹೊತ್ತು ನಿಮಿಷ ಭಾರತ ಬಿಟ್ಟು ವಿದೇಶಕ್ಕೆ ಹೋಗಿದ್ಲೋ ಆ ಕನಸೆಲ್ಲವೂ ಈಗ ನನಸಾಗೋ ಹಾಗೆ ಕಾಣಿಸ್ತಿತ್ತು. ಆದ್ರೆ ಕೆಲವು ಸಮಯದ ನಂತರ ಸಿಚುವೇಶನ್ಸ್ ಬದಲಾಗತ್ತೆ. ಟೈಮ್ ಪಾಸ್ ಆಗ್ತಿದ್ದಂತೆ ನಿಮಿಷ ಹಾಗೂ ಥಾಮಸ್ಗೆ ಯಮನ್ನಲ್ಲಿ ಜೀವನ ಸಾಗಿಸೋದು ಕಷ್ಟಕರವಾಗ್ತಾ ಬರುತ್ತೆ. ಯಮನ್ನ ಆಂತರಿಕ ಯುದ್ಧಗಳು ಅಲ್ಲಿ ಆರ್ಥಿಕತೆಗೆ ಬಹಳನೇ ದೊಡ್ಡ ಮಟ್ಟದ ಹೊಡೆತ ಕೊಡ್ತಿತ್ತು. ನಿಮಿಷ ಹಾಗೂ ಥಾಮಸ್ ಸ್ವಲ್ಪ ಟೈಮ್ ಎಲ್ಲವನ್ನ ಸಹಿಸ್ಕೋತಾರೆ. ಆದ್ರೆ ಕೊನೆಗೆ ಸೋಲೊಪ್ಕೊಂಡು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಥಾಮಸ್ ತನ್ನ ಮಗಳನ್ನ ಕರ್ಕೊಂಡು ಕೇರಳಕ್ಕೆ ವಾಪಸ್ ಬಂದ್ರೆ ನಿಮಿಷ ಯಮನ್ನಲ್ಲೇ ಉಳ್ಕೋತಾಳೆ. ವೀಕ್ಷಕರೇ, ಇಲ್ಲಿವರೆಗೂ ಈ ಸ್ಟೋರಿ ಕ್ಲಿಯರ್ ಅಂಡ್ ಸಿಂಪಲ್, ಏನು ಕಾಂಪ್ಲಿಕೇಶನ್ಸ್ ಇಲ್ಲ. ಆದ್ರೆ ಇಲ್ಲಿಂದ ಮುಂದೆ ಈ ಸ್ಟೋರಿಯ ಒಂದೊಂದೇ ಎಳೆಗಳು ಬಿಚ್ಕೊಳ್ತಾ ಹೋಗುತ್ತೆ. ಎರಡು ಸಾವಿರದ ಹದಿನಾಲ್ಕರ ನಂತರ ನಿಮಿಷ ಯಮನ್ನಲ್ಲಿ ತನ್ನ ಜಾಬ್ ನ ಕಂಟಿನ್ಯೂ ಮಾಡ್ತಾಳೆ. ಇಲ್ಲಿ ಆಕೆಯ ಪತಿ ಥಾಮಸ್ ಕೇರಳಕ್ಕೆ ವಾಪಸ್ ಬಂದು ಬದುಕು ನಡೆಸೋಕೆ ಅಂತ ಆಟೋ ಓಡಿಸೋಕೆ ಶುರು ಮಾಡ್ತಾರೆ. ನಿಮಿಷ ಹಾಗೂ ಥಾಮಸ್ ಹೇಗಾದ್ರೂ ತಮ್ಮ ಮನೆಯ ಫೈನಾನ್ಷಿಯಲ್ ಕಂಡೀಷನ್ ನ ಸುಧಾರಣೆ ಮಾಡಲೇಬೇಕು ಅನ್ನೋ ಇರಾದೆಯಿಂದ ಹಗಲು ರಾತ್ರಿ ದುಡಿತಿದ್ರು. ಇದರ ಮಧ್ಯೆ ನಿಮಿಷಾಗೆ ಒಂದು ಆಲೋಚನೆ ಬರುತ್ತೆ, ನಾವೇ ಯಾಕೆ ಒಂದು ಕ್ಲಿನಿಕ್ ನ ಯಮನ್ನಲ್ಲಿ ಓಪನ್ ಮಾಡಬಾರದು ಅಂತ. ಇದರ ಬಗ್ಗೆ ನಿಮಿಷ ಗಂಡನ ಬಳಿಯೂ ಡಿಸ್ಕಸ್ ಮಾಡ್ತಾಳೆ. ಆತನಿಗೂ ಇದು ಒಳ್ಳೆ ಐಡಿಯಾ ಅಂತಾನೆ ಅನ್ಸುತ್ತೆ. ಆದ್ರೆ ಆಗ ಮೊದಲಿಗೆ ಯೋಚನೆ ಬಂದಿದ್ದೇ ಯಮನ್ ದೇಶದ ಕಾನೂನು ವ್ಯವಸ್ಥೆ. ಯಮನ್ ದೇಶದ ಕಾನೂನು ಹೇಳುತ್ತೆ, ಬೇರೆ ದೇಶದ ಯಾವುದೇ ಪ್ರಜೆ ಯಮನ್ನಲ್ಲಿ ಬಿಸ್ನೆಸ್ ಓಪನ್ ಮಾಡಬೇಕು ಅಂದ್ರೆ ಅವರು ಯಮನ್ ದೇಶದ ಒಬ್ಬ ಪ್ರಜೆಯನ್ನ ಪಾರ್ಟ್ನರ್ ಆಗಿ ಮಾಡ್ಕೊಳ್ಳೇಬೇಕು. ಇದೇ ಕಾನೂನು. ಇಲ್ಲಿಂದ ಈ ಸ್ಟೋರಿಯಲ್ಲಿ ಶುರುವಾಗುತ್ತೆ ಊಹೆನೂ ಮಾಡಲಾಗದ ಟ್ವಿಸ್ಟ್ ಅಂಡ್ ಟರ್ನ್ಸ್ಗಳು. ಯಾವಾಗ ನಿಮಿಷ ಕ್ಲಿನಿಕ್ ಓಪನ್ ಮಾಡೋ ನಿರ್ಧಾರ ಮಾಡ್ತಾಳೋ ಆಗ ಆಕೆ ಗಂಡನ ಮುಂದೆ ಇಟ್ಟ ಹೆಸರೇ ತಲಾಲ್ ಅಬ್ದೋ ಮೆಹದಿ. ತಲಾಲ್ನ ಪರಿಚಯ ನಿಮಿಷಾಗೆ ಮುಂಚೆಯೇ ಇತ್ತು. ಆತನ ಪತ್ನಿಯ ಡೆಲಿವರಿ ಸಮಯದಲ್ಲಿ ಇವರಿಬ್ಬರ ಪರಿಚಯವಾಗಿತ್ತು. ಯಾವಾಗ ನಿಮಿಷ ತಲಾಲ್ನ ಮುಂದೆ ತನ್ನ ಬಿಸ್ನೆಸ್ ಪ್ರಪೋಸಲ್ನ ಇಡ್ತಾಳೋ ತಲಾಲ್ ತಕ್ಷಣವೇ ಅದಕ್ಕೆ ಒಪ್ಕೋತಾನೆ. ತಲಾಲ್ ಹಾಗೂ ಆತನ ಒಬ್ಬ ಸ್ನೇಹಿತನ ಬಂಡವಾಳದಿಂದ ನಿಮಿಷ ಕ್ಲಿನಿಕ್ ನ ಸ್ಟಾರ್ಟ್ ಮಾಡ್ತಾಳೆ. ಕ್ಲಿನಿಕ್ ಸ್ಟಾರ್ಟ್ ಆದ ದಿನದಿಂದಲೇ ಬಹಳನೇ ಚೆನ್ನಾಗಿ ಬಿಸ್ನೆಸ್ ಆಗೋಕೆ ಶುರುವಾಗತ್ತೆ. ನಿಧಾನವಾಗಿ ಕ್ಲಿನಿಕ್ ಗ್ರೋ ಆಗ್ತಾ ಆಗ್ತಾ ನಿಮಿಷಾಳ ಫ್ಯಾಮಿಲಿಯ ಸ್ಥಿತಿಯು ಸುಧಾರಿಸ್ಕೊಳ್ತಾ ಬರುತ್ತೆ. ಎರಡ್ ಸಾವಿರದ ಹದಿನೈದರಲ್ಲಿ ಯಾವಾಗ ನಿಮಿಷಾಳ ಮಗಳ ಬ್ಯಾಪ್ಟಿಸಮ್ ಇತ್ತೋ ಆಗ ನಿಮಿಷ ಕೇರಳಕ್ಕೆ ಬರ್ತಾಳೆ. ಆದ್ರೆ ಆಗ ಆಕೆ ಒಬ್ಬಳೇ ಬಂದಿರಲಿಲ್ಲ, ಜೊತೆಗೆ ತಲಾಲ್ ಕೂಡ ಬಂದಿದ್ದ. ಇದರಿಂದ ಒಂದು ವಿಷಯ ಕ್ಲಿಯರ್ ಆಗಿತ್ತು, ನಿಮಿಷಾ ಹಾಗೆ ತಲಾಲ್ ಬಹಳನೇ ಕ್ಲೋಸ್ ಫ್ರೆಂಡ್ಶಿಪ್ ನಲ್ಲಿದ್ರು. ಈವನ್ ಆತ ಯಮನ್ನಿಂದ ಕೇರಳಕ್ಕೆ ಬರ್ತಾನೆ, ಹಾಗೆ ನಿಮಿಷಾ ಆತನನ್ನ ತನ್ನ ಫ್ಯಾಮಿಲಿಗೂ ಪರಿಚಯ ಮಾಡಿಸಿಕೊಡ್ತಾಳೆ. ಅಷ್ಟೇ ಅಲ್ಲದೆ ಈ ಟೈಮ್ನಲ್ಲಿ ನಿಮಿಷಾಳ ಗಂಡ ಥಾಮಸ್ ಆತನನ್ನ ಊರೆಲ್ಲ ಸುತ್ತಾಡಿಸ್ತಾನೆ, ಅವನ ಮನೆಯಲ್ಲೇ ಬಹಳಷ್ಟು ದಿನ ಉಳ್ಕೋತಾನೆ. ಇಷ್ಟೆಲ್ಲ ಆಗೋ ಹೊತ್ತಿಗೆ ನಿಮಿಷಾ ಹಾಗೆ ತಲಾಲ್ನ ಫ್ರೆಂಡ್ಶಿಪ್ ಬಹಳನೇ ಬೆಳೆದಿತ್ತು. ತಲಾಲ್ನ ನಿಮಿಷಾಳೊಂದಿಗಿನ ಫ್ರೆಂಡ್ಶಿಪ್, ಬಿಸ್ನೆಸ್ ಪಾರ್ಟ್ನರ್ ಅಥವಾ ಹೀಗೆ ಒಟ್ಟಿಗೆ ಕೇರಳಗೆ ಬಂದು ಹೋಗೋದು ಇವೆಲ್ಲ ಕಾಕತಾಳೀಯವಾಗಿರಲಿಲ್ಲ. ಇಲ್ಲಿಂದ ಹೊರಬಂದ ವಿಷಯ ಏನಂದ್ರೆ ನಿಮಿಷಾ ಹಾಗೂ ತಲಾಲ್ನ ಮದುವೆ ಆಗಿದೆ ಅಂತ. ತಲಾಲ್ ನಿಮಿಷಾಳ ಕ್ಲಿನಿಕ್ ನಲ್ಲಿ ಇನ್ವೆಸ್ಟ್ ಮಾಡಿರೋದು ಇದೇ ಉದ್ದೇಶಕ್ಕೆ ಅಂತೆಲ್ಲ. ಈ ಸ್ಟೋರಿ ಹೀಗೆ ಕಂಟಿನ್ಯೂ ಆಗ್ತಿದ್ದ ಟೈಮ್ಗೆ ಕರೆಕ್ಟ್ ಆಗಿ ಸಂಪೂರ್ಣ ಯಮನ್ ನಡುಗಿ ಹೋಗಿತ್ತು. ಯಮನ್ನಲ್ಲಿ ಆಂತರಿಕ ಯುದ್ಧ ಶುರುವಾಗಿತ್ತು. ಇದು ರಾಜಕೀಯವಾಗಿ ಬಹಳನೇ ಅಸ್ಥಿರತೆಯನ್ನ ತಂದೊಡ್ಡುತ್ತೆ. ಭಾರತ ಸರ್ಕಾರ ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಂಡು ಸಾವಿರಾರು ಭಾರತೀಯ ನಾಗರಿಕರನ್ನ ಸುರಕ್ಷಿತವಾಗಿ ತನ್ನ ತಾಯ್ನಾಡಿಗೆ ಕರ್ಕೊಂಡು ಬರುತ್ತೆ. ಆದ್ರೆ ನಿಮಿಷ ಭಾರತಕ್ಕೆ ಮರಳಲು ಒಪ್ಕೊಳ್ಳಲ್ಲ. ಆಕೆ ಅದೇ ಸಿಚುವೇಶನ್ ನಲ್ಲೂ ಯಮನ್ನಲ್ಲೇ ಉಳ್ಕೋತಾಳೆ ತಲಾಲ್ನೊಂದಿಗೆ. ಹಾಗಿದ್ರೆ ಅದೇನ್ ಕಾರಣ ಇತ್ತು ನಿಮಿಷಾಗೆ ತನ್ನ ಪ್ರಾಣನೂ ಪಣಕ್ಕಿಟ್ಟು ಯಮನ್ನಲ್ಲೇ ಉಳ್ಕೊಳ್ಳುವಂಥದ್ದು ಅಂದ್ರೆ ಆ ಕ್ಲಿನಿಕ್. ಆ ಕ್ಲಿನಿಕ್ನಿಂದ ಬಹಳ ಚೆನ್ನಾಗಿ ಆದಾಯ ಬರೋಕೆ ಶುರುವಾಗಿತ್ತು. ತಲಾಲ್ ಹಾಗೂ ನಿಮಿಷ ಇಬ್ಬರಿಗೂ ಆ ಕ್ಲಿನಿಕ್ನಿಂದ ಬರ್ತಿದ್ದ ಆದಾಯದ ಮೇಲೆ ಕಣ್ಣಿತ್ತು. ಆದ್ರೆ ನಿಧಾನವಾಗಿ ಆ ಕ್ಲಿನಿಕ್ ಹಾಗೆ ಅದರ ಆದಾಯದ ವಿಷಯವಾಗಿ ಇಬ್ಬರ ನಡುವೆ ಜಗಳಗಳು ಆಗೋಕೆ ಶುರುವಾಯಿತು. ಆ ಜಗಳದ ಮಟ್ಟ ಎಲ್ಲಿಯವರೆಗೆ ಬಂದು ನಿಂತಿತ್ತೆಂದ್ರೆ ಇದೇ ವಿಚಾರವಾಗಿ ತಲಾಲ್ ಅನೇಕ ಬಾರಿ ಜೈಲ್ಗೂ ಹೋಗಿ ಬರ್ತಿದ್ದ. ಕೆಲವೊಮ್ಮೆ ತಲಾಲ್ನ ತಂದೆ ಕೂಡ ಬಂದು ಇವರ ಜಗಳನ ಸಂಧಾನ ಮಾಡ್ತಿದ್ರು. ಒಟ್ನಲ್ಲಿ ಹೇಳ್ಬೇಕಂದ್ರೆ ಇವರ ದಾಂಪತ್ಯ ಜೀವನ ಕಂಪ್ಲೀಟ್ ಆಗಿ ಸತ್ತು ಸುಣ್ಣವಾಗಿತ್ತು. ಕೊನೆಯದಾಗಿ ಈ ಜಗಳ ಎಲ್ಲಿಗೆ ಹೋಗಿ ನಿಂತ್ಕೋತು ಅಂದ್ರೆ, ಒಂದು ದಿನ ನಿಮಿಷ ಈ ಎಲ್ಲಾ ತೊಂದರೆಗಳಿಂದಲೂ ಪರ್ಮನೆಂಟ್ ಆಗಿ ಹೊರಬರೋ ನಿರ್ಧಾರ ಮಾಡ್ತಾಳೆ. ನಿಮಿಷ ಯಮನ್ನಲ್ಲೇ ಕಂಪ್ಲೀಟ್ ಆಗಿ ಸಿಕ್ಕಿ ಹಾಕಿಕೊಂಡಿದ್ಲು. ಯಮನ್ ಬಿಟ್ಟು ವಾಪಸ್ ಬರೋ ಹಾಗೆ ಇರ್ಲಿಲ್ಲ. ಯಾಕೆಂದ್ರೆ ಯುದ್ಧ ಭೀತಿಯಿಂದ ಭಾರತ ರಾಜತಾಂತ್ರಿಕ ಕಮಿಷನ್ ಅನ್ನ ಕ್ಲೋಸ್ ಮಾಡಲಾಗಿತ್ತು. ಹಾಗಾಗಿ ನಿಮಿಷಾಳ ಬಳಿ ಉಳಿದದ್ದು ಒಂದೇ ದಾರಿ, ಈ ಎಲ್ಲಾ ಸಮಸ್ಯೆಗಳಿಂದ ಹೊರಬರೋಕೆ. ಅದಕ್ಕೆ ಆಕೆ ತಲಾಲ್ನನ್ನ ತನ್ನ ದಾರಿಯಿಂದ ಪರ್ಮನೆಂಟ್ ಆಗಿ ಕಿತ್ತು ಹಾಕೋ ನಿರ್ಧಾರ ಮಾಡ್ತಾಳೆ. ನಿಮಿಷ ಸಮಯ ನೋಡ್ಕೊಂಡು ತಲಾಲ್ಗೆ ಅಮಲಿನ ಇಂಜೆಕ್ಷನ್ ಕೊಡ್ತಾಳೆ. ಅದೇ ಇಂಜೆಕ್ಷನ್ ನ ಓವರ್ ಡೋಸ್ ಆಗಿ ಮಾಡಿ ತಲಾಲ್ನನ್ನ ಕೊಂದು ಹಾಕ್ತಾಳೆ. ನಂತರ ಆಕೆ ಒಬ್ಬ ಗೆಳತಿಯ ಸಹಾಯ ತಗೊಂಡು ತಲಾಲ್ನ ದೇಹವನ್ನ ತುಂಡುಗಳಾಗಿ ಮಾಡಿ ಅದನ್ನ ಒಂದು ಪಾಲಿಥಿನ್ ಬ್ಯಾಗ್ ನಲ್ಲಿ ಹಾಕಿ ಆ ಬ್ಯಾಗ್ ಅನ್ನ ಅವರ ಮನೆಯ ವಾಟರ್ ಟ್ಯಾಂಕ್ ನಲ್ಲಿ ಹಾಕ್ತಾರೆ. ಇಷ್ಟೆಲ್ಲ ಮಾಡಿ ನಿಮಿಷ ಹಾಗೆ ಆಕೆಯ ಗೆಳತಿ ಓಡಿ ಹೋಗೋ ಪ್ರಯತ್ನದಲ್ಲಿದ್ದಾಗ ಸೌದಿ ಅರೇಬಿಯಾ ಹಾಗೆ ಯಮನ್ನ ಬಾರ್ಡರ್ ನಲ್ಲಿ ಇವರಿಬ್ಬರನ್ನ ಅರೆಸ್ಟ್ ಮಾಡಲಾಯಿತು. ವೀಕ್ಷಕರೇ, ಇಲ್ಲಿಯವರೆಗೂ ನೀವು ಕೇಳಿದ್ದು ಯಮನ್ನ ಕೋರ್ಟ್ನಲ್ಲಿ ತಲಾಲ್ನ ಪರ ವಕೀಲರು ಇಟ್ಟ ಸ್ಟೋರಿ. ಅಂದ್ರೆ ಇದು ತಲಾಲ್ನ ಸ್ಟೋರಿ. ಆದ್ರೆ ಈ ಸ್ಟೋರಿಯಲ್ಲಿ ಇನ್ನೂ ಒಂದು ಸ್ಟೋರಿ ನಿಮಿಷಾದು ಇದೆ. ಇಲ್ಲಿ ಯಾವಾಗ ನಿಮಿಷಾ ಹಾಗೂ ಪತಿ ಥಾಮಸ್ ಕ್ಲಿನಿಕ್ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡ್ರೋ ಆಗ ತಲಾಲ್ನನ್ನ ವಿಚಾರಿಸಿದ್ದು ನಿಜ. ಆದ್ರೆ ಥಾಮಸ್ ಹೇಳೋ ಹಾಗೆ ಈ ಕ್ಲಿನಿಕ್ ಬಿಸ್ನೆಸ್ ನಲ್ಲಿ ತಲಾಲ್ ಯಾವತ್ತೂ ಬಿಸ್ನೆಸ್ ಪಾರ್ಟ್ನರ್ ಆಗೇ ಇರ್ಲಿಲ್ಲ. ಯಾವಾಗ ನಿಮಿಷಾ ತನ್ನ ಕೆಲಸ ಬಿಟ್ಟು ಕ್ಲಿನಿಕ್ ಸ್ಟಾರ್ಟ್ ಮಾಡ್ತೀನಿ ಅಂತ ಹೊರಡ್ತಾಳೋ ಆಗ ಆಕೆಯ ಬಾಸ್ ಅಬ್ದುಲ್ ಲತೀಫ್ ಬಹಳನೇ ಜಗಳ ಆಡ್ತಾರೆ. ಆದ್ರೆ ಕೊನೆಗೆ ತಾನೇ ನಿಮಿಷಾಳ ಕ್ಲಿನಿಕ್ ನಲ್ಲಿ ಬಂಡವಾಳ ಹೂಡೋದಾಗಿ ಒಪ್ಕೋತಾರೆ. ಇದನ್ನ ನಿಮಿಷಾಳ ಗಂಡ ಥಾಮಸ್ ಹೇಳ್ತಾರೆ. ಅಂದ್ರೆ ಇಲ್ಲಿ ತಲಾಲ್ ಈ ಬಿಸ್ನೆಸ್ಗೆ ಯಾವುದೇ ಇನ್ವೆಸ್ಟ್ಮೆಂಟ್ ಮಾಡಿರ್ಲಿಲ್ಲ. ಅಬ್ದುಲ್ ಲತೀಫ್ ಮೂವತ್ಮೂರು ಪರ್ಸೆಂಟ್ ಪ್ರಾಫಿಟ್ ಶೇರ್ ತಗೊಳ್ಳೋದಾಗಿ ಹೇಳಿ ನಿಮಿಷಾಳ ಹತ್ತಿರ ಒಂದು ಅಗ್ರಿಮೆಂಟ್ ಮಾಡಿಸ್ಕೋತಾರೆ. ಆದ್ರೆ ಈ ಟೈಮ್ನಲ್ಲಿ ತಲಾಲ್ ನಿಮಿಷಾಳ ಕ್ಲಿನಿಕ್ ಸೆಟಪ್ ಮಾಡೋಕೆ ಬಹಳನೇ ಹೆಲ್ಪ್ ಮಾಡ್ತಾನೆ. ಅಂದ್ರೆ ಏನಾದ್ರೂ ಮೆಟೀರಿಯಲ್ ಬೇಕು ಅಂದ್ರೆ ಅರೇಂಜ್ ಮಾಡೋದು, ಜನಗಳನ್ನ ಅರೇಂಜ್ ಮಾಡೋದು, ಕೆಲವೊಂದು ಲೈಸೆನ್ಸ್ ಗಳನ್ನ ಅರೇಂಜ್ ಮಾಡೋದು, ಹೀಗೆ ಬೇರೆ ಬೇರೆ ತರದ ಹೆಲ್ಪ್. ಇದೇ ಟೈಮ್ನಲ್ಲಿ ಸರಿಯಾಗಿ ಅಂದ್ರೆ ಯಮನ್ನಲ್ಲಿ ಕ್ಲಿನಿಕ್ ಸೆಟಪ್ ಆಗ್ತಿರೋ ಟೈಮ್ಗೆ ಕರೆಕ್ಟ್ ಆಗಿ ನಿಮಿಷ ತಲಾಲನ್ನ ಕರ್ಕೊಂಡು ಕೇರಳಗೆ ಬರ್ತಾಳೆ. ನಂತರ ಯಾವಾಗ ಇವರಿಬ್ಬರು ಯಮನ್ಗೆ ವಾಪಸ್ ಹೋಗಿ ಕ್ಲಿನಿಕ್ ಸ್ಟಾರ್ಟ್ ಆಯ್ತೋ ಆಗ ಅದರಲ್ಲಿ ಬರ್ತಿದ್ದ ಇನ್ಕಮ್ ನೋಡಿ ತಲಾಲ್ನ ತಲೆಯಲ್ಲಿ ಬೇರೆನೆ ಯೋಚನೆ ಓಡೋಕೆ ಶುರುವಾಗಿತ್ತು. ತಲಾಲ್ಗೆ ಅನಿಸೋಕೆ ಶುರುವಾಗುತ್ತೆ, ನನಗೂ ಈ ಕ್ಲಿನಿಕ್ ನಲ್ಲಿ ಪಾರ್ಟ್ನರ್ ಆಗ್ಬೇಕು, ಯಾಕೆಂದ್ರೆ ಬಿಸ್ನೆಸ್ ಆ ಲೆವೆಲ್ಗೆ ಆಗ್ತಿತ್ತು. ಇದರ ಬಗ್ಗೆ ತಲಾಲ್ ನಿಮಿಷಾಳ ಬಳಿ ಕೇಳಿದಾಗ ಅಫ್ಕೋರ್ಸ್ ಇದಕ್ಕೆ ನೋ ಅಂತಾನೆ ಆನ್ಸರ್ ಬಂದಿರುತ್ತೆ. ಇದಾಗಿ ಕೆಲ ದಿನಗಳಲ್ಲೇ ತಲಾಲ್ ಕ್ಲಿನಿಕ್ ನ ಬಿಸ್ನೆಸ್ ನಲ್ಲಿ ಮೂಗು ತೋರಿಸೋಕೆ ಶುರು ಮಾಡ್ತಾನೆ. ನಂತರ ಒಂದು ದಿನ ತಲಾಲ್ ನಿಮಿಷಾಗೆ ತಿಳಿಯದೆಯೇ ಕ್ಲಿನಿಕ್ ನ ಓನರ್ಶಿಪ್ ಪೇಪರ್ ನಲ್ಲಿ ಆತನ ಹೆಸರನ್ನು ಸೇರಿಸಿ ಬಿಡ್ತಾನೆ. ವೀಕ್ಷಕರೇ, ಮರಿಬೇಡಿ, ಈ ಟೈಮ್ ನಲ್ಲಿ ಯಮನ್ನಲ್ಲಿ ಸಿವಿಲ್ ವಾರ್ ನಡೀತಾನೆ ಇತ್ತು. ಎರಡು ದೇಶಗಳ ನಡುವೆ ರಾಜತಾಂತ್ರಿಕ ಬಿಕ್ಕಟ್ಟು ಇತ್ತು. ಇದೇ ಟೈಮ್ಗೆ ಒಂದು ದಿನ ನಿಮಿಷ ತನ್ನ ಕ್ಲಿನಿಕ್ ನ ಮ್ಯಾನೇಜರ್ನ ಬಳಿ ಹೋಗಿ ತನ್ನ ಪಾಲಿನ ಶೇರ್ ಕೇಳ್ತಾಳೆ. ಅದಕ್ಕೆ ಆ ಮ್ಯಾನೇಜರ್ ಹೇಳ್ತಾನೆ, ನಿಮ್ಮ ಪಾಲಿನ ದುಡ್ಡನ್ನ ನಾವು ಆಲ್ರೆಡಿ ಕೊಟ್ಟಾಗಿದೆ ಅಂತ. ಆಗ ನಿಮಿಷ ಯಾರಿಗೆ ಅಂತ ಕೇಳಿದ್ದಕ್ಕೆ ಆ ಮ್ಯಾನೇಜರ್ ಹೇಳ್ತಾನೆ, ನಿಮ್ಮ ಗಂಡ ತಲಾಲ್ ಅಬ್ದುಲ್ ಮೆಹದಿಗೆ ಅಂತ. ಈ ವಿಷಯ ಕೇಳಿ ನಿಮಿಷಾಗೆ ಶಾಕ್ ಆಗುತ್ತೆ. ಯಾಕೆಂದ್ರೆ ತಲಾಲ್ಗೆ ಆಲ್ರೆಡಿ ಮದುವೆ ಆಗಿತ್ತು. ಆತನ ಮಗುವಿನ ಡೆಲಿವರಿ ಕೂಡ ನಿಮಿಷಾಳೆ ಮಾಡಿಸಿದ್ಲು. ಈಗ ತಲಾಲ್ ನಿಮಿಷಾಳ ಗಂಡನ. ಯಾವಾಗ ನಿಮಿಷ ಈ ವಿಷಯವನ್ನ ತಲಾಲ್ನ ಬಳಿ ಕೇಳ್ತಾಳೋ ಆಗ ತಲಾಲ್ ಹೇಳ್ತಾನೆ, ನಿನಗೆ ಪ್ರಸ್ತುತ ಯಮನ್ನ ಸ್ಥಿತಿ ಗೊತ್ತಿದೆಯಲ್ಲ, ಏನಾದ್ರೂ ಹೊಸ ಗವರ್ಮೆಂಟ್ ಬಂದ್ರೆ ನಿನಗೆ ಇಲ್ಲಿ ಬಿಸ್ನೆಸ್ ಮಾಡೋದು ಕಷ್ಟ ಆಗ್ಬೋದು, ಹಾಗಾಗಿ ನೀನು ಒಬ್ಬ ಯಮನೀಯ ಹೆಂಡತಿ ಅಂತ ಅಂದ್ರೆ ಏನು ಪ್ರಾಬ್ಲಮ್ ಆಗಲ್ಲ ಅಂತ ಬಹಳನೇ ನಾಜೂಕಾಗಿ ಹೇಳ್ತಾನೆ. ಈ ವಿಷಯನ ತಲಾಲ್ ಎಂಟೈರ್ ಕ್ಲಿನಿಕ್ ನಿಂದ ಹಿಡಿದು ನಿಮಿಷಾಗೆ ಯಾರ್ಯಾರು ಗೊತ್ತಿದ್ರೋ ಎಲ್ಲರ ಬಳಿಯೂ ಹೇಳ್ಕೊಂಡು ಬರ್ತಾನೆ, ನಿಮಿಷ ನನ್ನ ಪತ್ನಿ ಅಂತ. ಈ ವಿಷಯವಾಗಿ ನಿಮಿಷ ಬಹಳಷ್ಟು ಜನಗಳಿಗೆ ಕ್ಲಾರಿಫಿಕೇಶನ್ ಕೊಡ್ತಾಳೆ, ನಾವಿಬ್ರು ಸಪರೇಟ್ ಆಗಿ ವಾಸಿಸೋದು, ನನಗೂ ತಲಾಲ್ಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಅಂತ. ಈವನ್ ಆಕೆ ಕೊನೆಗೆ ತಲಾಲ್ನ ತಂದೆಯ ಬಳಿಯೂ ಹೋಗಿ ಇದನ್ನ ಹೇಳ್ತಾಳೆ, ನಿಮ್ಮ ಮಗನಿಂದಾಗಿ ಎಲ್ಲರೂ ನಮ್ಮನ್ನ ತಪ್ಪು ತಿಳ್ಕೊಂಡಿದ್ದಾರೆ, ದಯವಿಟ್ಟು ಆತನಿಗೆ ಬುದ್ಧಿ ಹೇಳಿ ಅಂತ. ಆದ್ರೆ ಇದರಿಂದ ಏನು ಪ್ರಯೋಜನವಾಗದಿದ್ದಾಗ ನಿಮಿಷ ಕೊನೆಯದಾಗಿ ಪೊಲೀಸರ ಮೊರೆ ಹೋಗ್ತಾಳೆ. ಆಗ ಪೊಲೀಸರು ನಿಮಿಷ ಹಾಗೂ ತಲಾಲ್ ಇಬ್ಬರನ್ನೂ ಅರೆಸ್ಟ್ ಮಾಡಿ ಕೆಲವು ದಿನ ಜೈಲ್ನಲ್ಲಿಡ್ತಾರೆ. ಇದೇ ಟೈಮ್ಗೆ ತಲಾಲ್ ನಿಮಿಷ ಹಾಗೂ ಆತನ ಮ್ಯಾರೇಜ್ ಸರ್ಟಿಫಿಕೇಟ್ ನ ತಂದು ಪೊಲೀಸರಿಗೆ ತೋರಿಸ್ತಾನೆ. ಈಗ ಟೋಟಲ್ ಕನ್ಫ್ಯೂಷನ್. ನಿಮಿಷ ಹಾಗೂ ತಲಾಲ್ ಮದುವೆ ಆಗಿಲ್ಲ ಅಂದ್ರೆ ಈ ಮ್ಯಾರೇಜ್ ಸರ್ಟಿಫಿಕೇಟ್ ಎಲ್ಲಿಂದ ಬಂತು? ಇದಕ್ಕೆ ಉತ್ತರಿಸುತ್ತಾ ನಿಮಿಷಾಳ ಹಸ್ಬೆಂಡ್ ಥಾಮಸ್ ಹೇಳ್ತಾರೆ, ಯಾವಾಗ ತಲಾಲ್ ಕೇರಳಗೆ ಬಂದಿದ್ನೋ ಆಗ ಆತ ನಮ್ಮ ಮನೆಯಿಂದ ನನ್ನ ಹಾಗೂ ನಿಮಿಷಾಳ ಒಂದು ಮ್ಯಾರೇಜ್ ಫೋಟೋನ ಕದ್ದು ತಗೊಂಡೋಗಿದ್ದ. ಅದರಲ್ಲಿ ನನ್ನ ಫೋಟೋ ತೆಗೆಸಿ ಆತನ ಫೋಟೋ ಹಾಕಿಸಿ ಒಂದು ಸುಳ್ಳು ಮ್ಯಾರೇಜ್ ಸರ್ಟಿಫಿಕೇಟ್ ನ ಮಾಡಿಸಿಕೊಟ್ಟಿದ್ದ ಅಂತಾರೆ. ಇಲ್ಲಿಂದ ಮುಂದೆ ತಲಾಲ್ ಹಾಗೂ ನಿಮಿಷಾಳ ಪರಿಸ್ಥಿತಿ ಹದಗೆಡ್ತಾ ಬಂತು. ಈ ನ್ಯೂಸ್ ಮಿನಿಟ್ ಆರ್ಟಿಕಲ್ ನಲ್ಲಿ ನಿಮಿಷ ಹೇಳ್ತಾಳೆ, ತಲಾಲ್ ಆಕೆನ ಹೊಡಿತಿದ್ದ, ಹಾಸ್ಪಿಟಲ್ನ ಸ್ಟಾಫ್ಗಳ ಮುಂದೆನೆ ಹೊಡಿತಿದ್ದ, ಉಗೀತಿದ್ದ, ಮೆಂಟಲಿ ಟಾರ್ಚರ್ ಮಾಡ್ತಿದ್ದ. ಈವನ್ ಕೆಲವು ಸರ್ತಿ ಡ್ರಗ್ ತಗೊಂಡು ಆತನ ಫ್ರೆಂಡ್ಗಳನ್ನ ಕರ್ಕೊಂಡು ಬಂದು ನನ್ನನ್ನ ಲೈಂಗಿಕವಾಗಿ ಟಾರ್ಚರ್ ಮಾಡ್ತಿದ್ದ. ವೀಕ್ಷಕರೇ, ನಿಜ ಹೇಳ್ಬೇಕಂದ್ರೆ ನಿಮಿಷಾಳ ಬದುಕು ಆ ಕ್ಲಿನಿಕ್ನ ದೆಸೆಯಿಂದ ನರಕ ಆಗೋಗಿತ್ತು. ಆದ್ರೆ ನಿಮಗೆ ಅನಿಸ್ಬೋದು, ನಿಮಿಷ ಇಷ್ಟೆಲ್ಲ ಯಾಕೆ ಸಹಿಸ್ಕೋಬೇಕಿತ್ತು, ಅಲ್ಲಿಂದ ಓಡಿ ಯಾಕೆ ಹೋಗ್ಲಿಲ್ಲ, ಇಂಡಿಯಾಗೆ ಯಾಕೆ ಬರ್ಲಿಲ್ಲ ಅಂತ. ನಿಮಿಷಾಗೆ ಇದ್ದ ಬಹುದೊಡ್ಡ ಪ್ರಾಬ್ಲಮ್ ಅಂದ್ರೆ ನಿಮಿಷಾಳ ಪಾಸ್ಪೋರ್ಟ್ ನ ತಲಾಲ್ ಕದ್ದು ಇಟ್ಕೊಂಡಿದ್ದ. ಆಕೆಗೆ ಆಕೆಯ ಪಾಸ್ಪೋರ್ಟ್ ಎಲ್ಲಿತ್ತು ಅಂತ ಗೊತ್ತಿರಲಿಲ್ಲ. ಪ್ರತಿ ಸರ್ತಿ ಹೋಗಿ ತಲಾಲ್ನ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತಿದ್ಲು, ಆತನನ್ನ ಒಳಗ ಹಾಕ್ತಿದ್ರು. ನಂತರ ಹೊರ ಬರ್ತಿದ್ದ, ಮತ್ತೆ ಕಂಪ್ಲೇಂಟ್ ಕೊಟ್ಟು ಒಳಗಾಕ್ಸ್ತಿದ್ಲು, ಆತ ಹೊರ ಬರ್ತಿದ್ದ. ಇದೇ ನಡೀತಿತ್ತು. ಹೀಗೆ ಆಗ್ತಾ ಆಗ್ತಾ ಎರಡ್ ಸಾವಿರದ ಹದಿನೇಳರ ಜುಲೈ ಬಂದಾಗಿತ್ತು. ನಿಮಿಷ ಹಾಗೂ ತಲಾಲ್ನ ಜಗಳ ನಿರಂತರವಾಗಿ ನಡೀತಾನೆ ಬರ್ತಿತ್ತು. ಪ್ರತಿದಿನ ತಲಾಲ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಬರ್ತಾನೂ ಇದ್ದ. ಅದೊಂಥರ ಮಾವನ ಮನೆಯಾಗಿತ್ತು ತಲಾಲ್ಗೆ. ಬೈ this time police ಸ್ಟೇಷನ್ನ ವಾರ್ಡನ್ಗೆ ನಿಮಿಷಾಳ ಪರಿಚಯವಾಗಿತ್ತು. ಸಾಕಷ್ಟು ಬಾರಿ ಅವರಿಗೂ ಟ್ರೀಟ್ಮೆಂಟ್ ಕೂಡ ಕೊಟ್ಟಿದ್ಲು. ಹಾಗಾಗಿ ಆತನಿಗೆ ನಿಮಿಷಾಳ ಪರಿಸ್ಥಿತಿ ಬಗ್ಗೆ ಗೊತ್ತಿತ್ತು. ಆತನ ಮನಸ್ಸಿನಲ್ಲಿ ನಿಮಿಷಗಾಗಿ ಸ್ವಲ್ಪ ಅನುಕಂಪವೂ ಇತ್ತು. ಆ ವಾರ್ಡನ್ ನಿಮಿಷಾಗೆ ಒಂದು ಸಲಹೆ ಕೊಡ್ತಾನೆ. ಅದೇನೆಂದ್ರೆ, ನೀನು ಯಾಕೆ ತಲಾಲ್ಗೆ ಯಾವುದಾದರೂ ಒಂದು ಅಮಲು ಬರುವ ಇಂಜೆಕ್ಷನ್ ಕೊಡಬಾರ್ದು? ಯಾವಾಗ ಆತ ಪ್ರಜ್ಞೆ ತಪ್ತಾನೋ ಆಗ ಆತನನ್ನ ಯಾವುದಾದರೂ ನಿರ್ಜನ ಜಾಗಕ್ಕೆ ಕರ್ಕೊಂಡು ಹೋಗಿ ನಿನ್ನ ಪಾಸ್ಪೋರ್ಟ್ ಎಲ್ಲಿದೆ ಅಂತ ವಿಚಾರಿಸೋಣ ಅಂತ. ಒಮ್ಮೆ ನಿನ್ನ ಪಾಸ್ಪೋರ್ಟ್ ಏನಾದ್ರೂ ನಿನ್ನ ಕೈಗೆ ಸಿಕ್ಕಿದ್ರೆ ನೀನು ನಿನ್ನ ದೇಶಕ್ಕೆ ಹೋಗ್ಬೋದು ಅಂತ ಸಜೆಸ್ಟ್ ಮಾಡ್ತಾನೆ. ಈ ಮಾತುಗಳನ್ನೆಲ್ಲ ಕೇಳಿದ ನಿಮಿಷ ಎಕ್ಸಾಕ್ಟ್ಲಿ ಅದನ್ನೇ ಮಾಡ್ತಾಳೆ. ಟೈಮ್ ನೋಡ್ಕೊಂಡು ನಿಮಿಷ ತಲಾಲ್ಗೆ ಒಂದು ನಶೆ ಬರೋ ಇಂಜೆಕ್ಷನ್ ನ ಕೊಡ್ತಾಳೆ. ಆದ್ರೆ ಅದಾದ ಮೇಲೆ ಏನಾಯ್ತು ಅಂತ ನಿಮಿಷ ಹಿಂದೆ ಊಹೆನೂ ಮಾಡಿರ್ಲಿಲ್ಲ. ಯಾವಾಗ ಆ ಇಂಜೆಕ್ಷನ್ ನ ಕೊಡ್ತಾಳೋ ನೆಕ್ಸ್ಟ್ ಮೂಮೆಂಟ್ಗೆ ತಲಾಲ್ ನಿದ್ರೆಗೆ ಜಾರ್ಬೇಕಿತ್ತು. ಆದ್ರೆ ಉಲ್ಟಾ ಆ ಇಂಜೆಕ್ಷನ್ ಬಳಿಕವೂ ತಲಾಲ್ ಆರಾಮಾಗಿ ಓಡಾಡ್ಕೊಂಡಿದ್ದ. ಆತನಿಗೆ ಏನೂ ಆಗಿರ್ಲಿಲ್ಲ. ಇದಕ್ಕೆ ಕಾರಣ ತಲಾಲ್ ಆಲ್ರೆಡಿ ಬಹಳಷ್ಟು ಅಮಲಿನ ಪದಾರ್ಥಗಳನ್ನ ಮುಂಚೆಯೇ ತಗೊಂಡಿದ್ದ. ಇದೆಲ್ಲ ಅವನಿಗೆ ನಾಡ್ತಾನೂ ಇರಲಿಲ್ಲ. ಈಗ ನಿಮಿಷ ಇದೇ ಕೆಲಸನ ಎರಡನೇ ಸರ್ತಿ ಮಾಡ್ತಾಳೆ. ಆದ್ರೆ ಈ ಸರ್ತಿ ನಿಮಿಷ ಒಂದು ಹೈಯರ್ ಡೋಸೇಜ್ ನ ಇಂಜೆಕ್ಟ್ ಮಾಡ್ತಾಳೆ. ಈಗ ತಲಾಲ್ ತುಂಬಾ ಜೋರಾಗಿ ಕಿರುಚಾಡೋಕೆ ಶುರು ಮಾಡ್ತಾನೆ. ನೆಲದ ಮೇಲೆಲ್ಲ ಬಿದ್ದು ಹೊರಳಾಡೋಕೆ ಶುರು ಮಾಡ್ತಾನೆ. ಅದಾಗಿ ಕೆಲವೇ ನಿಮಿಷಗಳಲ್ಲಿ ಎಲ್ಲವೂ ಸೈಲೆಂಟ್. ಆತನ ಕೂಗಾಟ ನಿಂತು ಹೋಗಿತ್ತು, ಆತನ ಒದ್ದಾಟ ನಿಂತು ಹೋಗಿತ್ತು, ಆತನ ಉಸಿರಾಟ ನಿಂತು ಹೋಗಿತ್ತು, ಆತನ ಹಾರ್ಟ್ ಬೀಟ್, ಪಲ್ಸ್ ಎಲ್ಲವೂ ನಿಂತು ಹೋಗಿತ್ತು. ಈಗ ನಿಮಿಷಗೆ ಗೊತ್ತಾಯ್ತು ಆಕೆ ತಲಾಲ್ನ ಕೊಂದು ಹಾಕಿದ್ದಾಳೆ ಅಂತ. ಗಾಬರಿಯಿಂದ ಆಕೆ ಏನ್ ಮಾಡೋದು ಅಂತ ತಿಳಿದೆ ತನ್ನ ಗೆಳತಿ ಹನಾನ್ಗೆ ಫೋನ್ ಮಾಡ್ತಾಳೆ. ಈ ಹನಾನ್ ಕೂಡ ಒಬ್ಬ ನರ್ಸ್. ಈಕೆ ನಿಮಿಷಾಳ ಮನೆಯ ಹತ್ತಿರನೇ ವಾಸವಾಗಿದ್ಲು. ತಕ್ಷಣ ಆಕೆ ನಿಮಿಷಾಳ ಮನೆಗೆ ಓಡಿ ಬರ್ತಾಳೆ. ಬಂದು ನೋಡಿದ್ರೆ ತಲಾಲ್ನ ದೇಹ ಸತ್ತು ಬಿದ್ದಿದೆ. ಹನಾನ್ಗೆ ನಿಮಿಷ ಹಾಗೆ ತಲಾಲ್ನ ನಡುವಿನ ಜಗಳದ ಬಗ್ಗೆ ಗೊತ್ತಿತ್ತು. ವಿಪರ್ಯಾಸ ಅಂದ್ರೆ ಈ ಹನಾನೇ ತಲಾಲ್ನ ದೇಹವನ್ನ ತುಂಡುಗಳಾಗಿ ಮಾಡಿ ಪ್ಲಾಸ್ಟಿಕ್ ನಲ್ಲಿ ಕವರ್ ಮಾಡಿ ಒಂದು ವಾಟರ್ ಟ್ಯಾಂಕ್ ನಲ್ಲಿ ಹಾಕ್ತಾಳೆ. ಎರಡ್ ಸಾವಿರದ ಹದಿನೇಳು ಆಗಸ್ಟ್ ನಲ್ಲಿ ಇಬ್ಬರನ್ನು ಯಮನ್ ಹಾಗೂ ಸೌದಿ ಅರೇಬಿಯಾ ಬಾರ್ಡರ್ ನಲ್ಲಿ ಪೊಲೀಸರು ಅರೆಸ್ಟ್ ಮಾಡ್ತಾರೆ. ನಂತರ ಹನಾನ್ಲಿಗೆ ಜೀವಾವಧಿ ಶಿಕ್ಷೆ ಆದ್ರೆ ನಿಮಿಷಾಗೆ ಮರಣದಂಡನೆ. ವೀಕ್ಷಕರೇ, ನಿಮಗೆ ಗೊತ್ತಾದ್ರೆ ಇಲ್ಲಿ ಎರಡು ಕತೆಗಳು ಒಂದೇ, ಆದ್ರೆ ಎರಡೂ ಕತೆಗಳು ಬೇರೆ ಬೇರೆನೆ. ಹಾಗೆ ಎರಡೂ ಕತೆಗಳಲ್ಲಿ ಸಾಕಷ್ಟು ಅಂಶಗಳು ಕ್ಲಿಯರ್ ಆಗಿಲ್ಲ. ಈ ಅಬ್ದುಲ್ ಲತೀಫ್ ನಿಮಿಷಾಳ ಬಾಸ್, ಈತನೇ ಈ ಬಿಸ್ನೆಸ್ಗೆ ಬಂಡವಾಳ ಹಾಕಿರೋನು. ಆದ್ರೆ ನ್ಯೂಸ್ ಆರ್ಟಿಕಲ್ ನಲ್ಲಿ ನೋಡಿದ್ರೆ ಆತ ಕೇವಲ ಮೂವತ್ಮೂರು ಪರ್ಸೆಂಟ್ ಶೇರ್ ಮಾತ್ರ ತಗೊಂಡಿದ್ದ. ಅಂದ್ರೆ ಟೋಟಲ್ ಆಗಿ ಇಲ್ಲಿ ಮೂರು ಪಾರ್ಟ್ನರ್ಗಳಿದ್ರು ಅಂತ. ಹಾಗಾದ್ರೆ ಈ ಬಿಸ್ನೆಸ್ ನ ಸ್ಟಾರ್ಟಿಂಗ್ ನಿಂದಲೇ ತಲಾಲ್ ಪಾರ್ಟ್ನರ್ ಆಗಿದ್ನ? ಯುದ್ಧದಿಂದಾಗಿ ಅಷ್ಟೊಂದು ತೊಂದರೆ ಇದ್ರೂ ನಿಮಿಷ ಯಾಕೆ ಯಮನ್ನಲ್ಲೇ ಉಳ್ಕೊಂಡ್ಲು? ಜಸ್ಟ್ ಬಿಸ್ನೆಸ್ಗಾಗ ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿತ್ತ ಆ ಕ್ಲಿನಿಕ್ ಬಿಸ್ನೆಸ್? ಇನ್ನೂ ಇದರಲ್ಲಿ ಕಾಡೋ ಪ್ರಶ್ನೆ ಅಂದ್ರೆ ತಲಾಲ್ ನಿಮಿಷಾಳ ಪಾಸ್ಪೋರ್ಟ್ ಕದಿಯೋಕೆ ಹೇಗೆ ಸಾಧ್ಯ? ಆಕೆ ಆತನನ್ನ ತನ್ನ ಮನೆಯ ಒಳಗೆ ಆರಾಮಾಗಿ ಬಿಡ್ಕೊಂಡಿಲ್ಲ ಅಂದ್ರೆ ಪಾಸ್ಪೋರ್ಟ್ ಕದಿಯಲು ಹೇಗೆ ಸಾಧ್ಯ? ಈ ತಲಾಲ್ಗೆ ಇಂಜೆಕ್ಷನ್ ಕೊಡಲು ಹೇಗೆ ಸಾಧ್ಯ? ಆತ ಮಲಗಿದ್ದಾಗ ಕೊಟ್ಟರು ಕೊಡುವಾಗ ಎಚ್ಚರವಾಗ್ಬೇಕಿತ್ತು, ತಡಿಬೇಕಿತ್ತು. ಹೀಗೆ ಹತ್ತು ಹಲವು ಪ್ರಶ್ನೆಗಳಿವೆ ಈ ಕೇಸ್ನಲ್ಲಿ. ಕೊನೆಯದಾಗಿ ಈ ಹನಾನ್ ಯಾಕೆ ನಿಮಿಷಾಗೆ ಇಷ್ಟೊಂದು ಹೆಲ್ಪ್ ಮಾಡಿದ್ಲು? ಒಂದು ಮರ್ಡರ್ ಆಗಿದೆ, ಅದನ್ನ ತುಂಡಾಗಿ ಕತ್ತರಿಸಿ ಪ್ಯಾಕ್ ಮಾಡೋದು ಅಂದ್ರೆ ಹೇಗೆ ಸಾಧ್ಯ? ಕೊನೆಯದಾಗಿ ಆಕೆಗೆ ಎಲ್ಲಾ ಕೋರ್ಟ್ನಲ್ಲೂ ಜೀವಾವಧಿ ಶಿಕ್ಷೆ ಬೇರೆ ಘೋಷಣೆಯಾಗಿದೆ. ನಂತರ ಕೋರ್ಟ್ನಲ್ಲಿ ಟ್ರಯಲ್ ಸ್ಟಾರ್ಟ್ ಆಗಿದೆ. ಇವರಿಬ್ಬರು ಅಪ್ಲೈ ಮಾಡಿದ ಪ್ರತಿ ಕೋರ್ಟ್ ನಿಮಿಷಾಗೆ ಮರಣದಂಡನೆಯನ್ನೇ ವಿಧಿಸಿದೆ. ಕೋರ್ಟ್ ಹೇಳುತ್ತೆ, ಇದು ಯಾವುದೋ ತರಹದ ಆಕ್ಸಿಡೆಂಟ್ ಅಲ್ಲ, ಬೇಕುಂತಲೇ ಮಾಡಿರೋ ಕೃತ್ಯ ಅಂತ. ನಿಮಿಷ ಪ್ರಿಯಾಳ ಎಂಟೈರ್ ಕೇಸ್ ಅರೇಬಿಕ್ ನಲ್ಲೇ ನಡೆಸಲಾಯಿತು. ಆಕೆಗೆ ಸಿಕ್ಕಿರೋ ಲಾಯರ್ಗಳೆಲ್ಲ ಬಹಳನೇ ಜೂನಿಯರ್ಸ್ ಆದ ಕಾರಣ ಆಕೆಯ ಸೈಡ್ನ ವಾದವನ್ನ ಸರಿಯಾಗಿ ಕೋರ್ಟ್ನಲ್ಲಿ ಇಡಲು ಆಗ್ಲೇ ಇಲ್ಲ. ಕೊನೆಗೂ ಮರಣದಂಡನೆಗೆ ತುತ್ತಾಗಿರೋ ನಿಮಿಷ ವರ್ಷಗಳಿಂದ ಜೈಲಿನಲ್ಲೇ ಇದ್ದಾಳೆ, ತನ್ನ ಸಾವಿನ ದಿನಗಳನ್ನ ಎದುರು ನೋಡುತ್ತಾ. ವೀಕ್ಷಕರೇ, ಈಗ ನೀವು ಹೇಳಿ, ಇದರಲ್ಲಿ ಯಾರು ಸರಿ, ಯಾರು ತಪ್ಪು? ಇದರಲ್ಲಿ ಯಾರು ಬಲಿಪಶು, ಯಾರು ಕೊಲೆಗಾರ? ಯಮನ್ನಲ್ಲಿ ಗವರ್ಮೆಂಟ್ ಚೇಂಜ್ ಆಗಿದೆ. ಈ ಗವರ್ಮೆಂಟ್ ರೂಲ್ ಪ್ರಕಾರ ಭಾರತೀಯರಿಗೆ ಯಮನ್ನಲ್ಲಿ ಪ್ರವೇಶ ಇಲ್ಲ. ಆದರೆ ಒಂದು ಸುದೀರ್ಘ ಕಾನೂನಿನ ಸಂಘರ್ಷದ ನಂತರ ನಿಮಿಷಾಳ ತಾಯಿಗೆ ತನ್ನ ಮಗಳನ್ನ ಮೀಟ್ ಮಾಡೋ ಅವಕಾಶವನ್ನ ಕಲ್ಪಿಸಲಾಯಿತು. ಹನ್ನೊಂದು ವರ್ಷಗಳ ಬಳಿಕ ತಾಯಿ ಮಗಳ ಭೇಟಿಯಾಯಿತು. ಇದೊಂದು ಬಹಳನೇ ಭಾವನಾತ್ಮಕ ಭೇಟಿಯಾಗಿತ್ತು. ನಿಮಿಷ ಇನ್ನು ಮರಣದಂಡನೆ ಶಿಕ್ಷೆಯಲ್ಲೇ ಇದ್ದಾಳೆ. ಈಗ ನಿಮಿಷಾಳ ಸಾವು ಬದುಕಿನ ಪ್ರಶ್ನೆ ಒಂದು ಶರಿಯ ಕಾನೂನಿನ ಅಡಿಯಲ್ಲಿ ನಿಂತಿದೆ. ಅಂದ್ರೆ ಶರಿಯ ಕಾನೂನಿನ ಪ್ರಕಾರ ಯಾವುದಾದರೂ ಒಂದು ವ್ಯಕ್ತಿಯನ್ನ ಯಾವುದೇ ಕಾರಣ ಇಲ್ಲದೆ ಮಿಸ್ಟೇಕ್ ಆಗಿ ಕೊಲೆ ಮಾಡಿದ್ರೆ ಕೊಲೆ ಆಗಿರೋ ಫ್ಯಾಮಿಲಿಯ ಬಳಿ ಒಂದು ಅಧಿಕಾರವಿರುತ್ತೆ. ಅದೇನಂದ್ರೆ ಅವರ ಮನಸ್ಸು ಮಾಡಿದ್ರೆ ಕೊಲೆ ಮಾಡಿರೋ ವ್ಯಕ್ತಿಯನ್ನ ಮನ್ನಿಸ್ಬೋದು. ಅದರ ಬದಲಿಗೆ ಆ ಕೊಲೆಯಾದ ವ್ಯಕ್ತಿಯ ಫ್ಯಾಮಿಲಿಗೆ ಒಂದಿಷ್ಟು ಹಣ ಅಂತ ಕೊಡಬೇಕಾಗತ್ತೆ. ಇದನ್ನೇ ದಿಯಾ ಅಥವಾ ಬ್ಲಡ್ ಮನಿ ಅಂತ ಕರೀತಾರೆ. ಇದರ ಸುತ್ತಲೂ ಈಗಲೂ ಬಹಳಷ್ಟು ಚರ್ಚೆಗಳು ನಡೀತಾನೆ ಇರುತ್ತೆ. ಈಗ ಕೊನೆಯದಾಗಿ ಇರೋ ಪ್ರಶ್ನೆ ಅಂದ್ರೆ, ಈ ತಲಾಲ್ನ ಫ್ಯಾಮಿಲಿ ನಿಮಿಷಾಳ ತಪ್ಪನ್ನ ಮನ್ನಿಸಿ ಬದಲಿಗೆ ಹಣವನ್ನ ಸ್ವೀಕರಿಸ್ತಾರಾ ಅಥವಾ ಇಲ್ವಾ ಅನ್ನೋದು ಅಷ್ಟೇ. ವೀಕ್ಷಕರೇ, ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ದಯವಿಟ್ಟು ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ಎಪಿಸೋಡ್ನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಸಿಗ್ತೀನಿ ಮುಂದಿನ ಎಪಿಸೋಡ್ನಲ್ಲಿ. Till then, take care.